ಎಲ್ಲರಿಗೂ ನಮಸ್ಕಾರ ನಾನು ನಾಗರಾಜ್ ಅಂತ ದರ್ಶನ್ ಅವರ ಸ್ನೇಹಿತ ಮಾತಾಡ್ತಾ ಇದ್ದೀನಿ ದರ್ಶನ್ ಅವರ ಪರವಾಗಿ ಮಾತಾಡಕ್ಕೆ ಬಂದಿದ್ದೀನಿ ದರ್ಶನ್ ಅವರು ಅನಧಿಕೃತವಾಗಿ ಹುಡುಗರು ಕಳಿಸಿದ್ದಾರೆ ಮತ್ತೆ ಕಲ್ಲುಗಳು ಹೇಳದೆ ಕೆಳದೆ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದರಲ್ಲ ಮಾಧ್ಯಮಗಳ ತೆಗೆದು ನೋಡಿ ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ ಅವರು ಮೇ ಎರಡನೇ ತಾರೀಕು ದರ್ಶನ್ ಅವರು ಒಂದು ಟ್ವೀಟ್ ಮಾಡ್ತಾರೆ ಅರ್ಜುನ ಆನೆ ಏನು ಸಮಾಧಿ ಮಾಡಿದ್ರು ಅದು ಮಳೆ ಜಾಸ್ತಿ ಇರೋದ್ರಿಂದ ಮಳೆ ಜಾಸ್ತಿ ಆದ್ರೆ ಅದರದು ಕುರುಗಳು ಫೋಟೋಗ್ಬಿಡ್ತದೆ ಆದ್ರಿಂದ ಆದಷ್ಟು ಬೇಗ ಅದಕ್ಕೊಂದು ಸಮಾಧಿನ ಕಟ್ಟಿ ಅದಕ್ಕೇನಾದ್ರು ಒಂದು ದಾರಿ ಮಾಡಿ ಅಂದ್ಬಿಟ್ಟು ಮನವಿ ಮಾಡ್ತಾರೆ ಮನವಿ ಮಾಡಿ ಒಂದು ಫಿಟ್ ಮಾಡ್ತಾರೆ ಅದಾದ ಮೇಲೆ ಯಾವುದೇ ಸರ್ಕಾರದವರಾಗ್ಲಿ ಅಧಿಕಾರಿಗಳಾಗಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗಲಿ ಯಾವುದೇ ಥರದ್ದು ಸ್ಟೆಪ್ ತಗೊಳ್ಳಲಿಲ್ಲ ಒಂದು ಐದು ದಿವಸ ಬಿಟ್ಟು ಅಂದ್ರೆ ಏಳನೇ ತಾರೀಕು ಈ ಮಾವುತ ವಿನು ಅಂತ ಆ ಅರ್ಜುನನ್ ಮಾವುತ ವಿನು ಅಂತ ಅವರು ಮತ್ತೆ ಹುಡುಗರು ತಂಡ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಒಂದು ಏ ಎಸ್ ಎಫ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ ಏನಂತ ಸರ್ ಅರ್ಜುನ ಈ ಥರ ಸಮಾಧಿ ಮಾಡಬೇಕು ಅದಕ್ಕೆ ನಾವು ನೀವು ಅವಕಾಶ ಕೊಡಬೇಕು ಅನುಮತಿ ಕೊಡಬೇಕು ಅಂತ ಒಂದು ರಿಕ್ವಿಸೇಷನ್ ಕೊಡ್ತಾರೆ ಒಂದು ಲಿಟರ್ ಅದಕ್ಕೆ ನೀವು ಪರ್ಮನೆಂಟ್ ಆಗಿ ಕಟ್ಟಬೇಡಿ ಸಿಮೆಂಟ್ ಯೂಸ್ ಮಾಡಬೇಡಿ ಟೆಂಪ್ರವರಿ ಮಾಡಿ ಅದಕ್ಕೆ ಏನು ಅನುಕೂಲ ಬೇಕು ಮಾಡಿ ನಾನು ಪರ್ಮಿಷನ್ ಕೊಡ್ತೀನಿ ಅಂದ್ಬಿಟ್ಟು ಅವರು ಅನುಮತಿನೂ ಕೊಡ್ತಾರೆ ನೀವು ಅನುಮತಿ ಕೊಟ್ಟಿದ್ರ ಅಂತ ಗೊತ್ತಾದ ಮೇಲೆನೆ ದರ್ಶನ್ ಅವರು ನನ್ನ ಕೈಲಿ ಅಮೌಂಟ್ ಕೊಟ್ಟು ಆ ಕಲ್ಗಳೇನ್ ಬೇಕೋ ವ್ಯವಸ್ಥೆ ಮಾಡು ಅಂತ ಹೇಳಿದ್ಮೇಲೆ ನಾವು ಕೆಲ್ತಕೊಟ್ಟಿದ್ವಿ ಒಟ್ಟು ಮೇಲೆ ನಮ್ಮ ಹುಡುಗರು ಮತ್ತೆ ವಿನೋ ಅವರು ತಂಡ ಒಡುಗೆ ಹೋಗ್ತಾರೆ ಎಲ್ಲಿಗೆ ಫಾರೆಸ್ಟ್ ಒಳಗಡೆ ಅಭಿಮಾನಿಗಳು ಅವ್ರ ಬಂದು ಅಲ್ಲಿ ಅದನ್ನ ಸ್ಮಾರಕ ಮಾಡಬೇಕು ಅಂದ್ಬಿಟ್ಟು ಅಗದು ಅಲ್ಲೇನು ಆ ಕಲ್ ಕುರ್ಸಕ್ಕೆ ಎಷ್ಟು ಆಗಬೇಕಾಯ್ತು ಅದನ್ನ ಅಗದು ಕೆಲಸ ಸ್ಟಾರ್ಟ್ ಮಾಡದಾದ್ಮೇಲೆ ನೀವು ಬಂದು ಆರ್ ಎಫ್ಒ ಅವರು ಮಾಡಬೇಡಿ ನಿಲ್ಸಿ ಅಂತ ತಡೆದಿದ್ದೀರಾ ಇಲ್ಲಿ ಹೊರಗಡೆ ಬಂದು ನೀವು ಕೆಲಸ ಮಾಡಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ ಇಲ್ಲಿ ಇರಬೇಡಿ ನೀವು ಹೊರಡಿ ಅಂತ ಅವ್ರಿಗೆ ಅವ್ರನ್ನ ಕಳಿಸಿದಿರ ಅಲ್ಲಿಂದ ನೀವೆಲ್ಲ ಪರ್ಮಿಷನ್ ಕೊಟ್ಟ ಮೇಲೆ ಅವ್ರ ಕಲ್ಲು ಕಳಿಸಿರೋದು ಮತ್ತೆ ಹುಡುಗರು ಕಾಡನ್ನ ಪ್ರವೇಶ ಮಾಡಿರೋದು ದಯವಿಟ್ಟು ಅದನ್ನ ಚೆಕ್ ಮಾಡಿ ಆಮೇಲೆ ಮಾತಾಡಿ ಅದೇ ಸರ್ ಅವತ್ತು ಕಲ್ಲಾಗ್ತೀವಿ ಅಂತ ಪರ್ಮಿಷನ್ ಕೇಳಿದ್ದಕ್ಕೆ ಬಂದು ಕೇಳಿದ ನಿಮ್ಮ ಹತ್ರ ಪರವಾಗಿಲ್ಲ ಅಂತ ನೀವು ಹೇಳಿದ್ರಿ ಆರ್ ಎಫ್ ಸಾಹೇಬ್ರ ಜೊತೆ ಮಾತಾಡಿದ್ರು ಅವ್ರಂದ್ರು ಸಿಮೆಂಟ್ ಯೂಸ್ ಮಾಡ್ಬಿಡಿ ಕಲ್ಲಾ ಕಡೆ ಹೇಳಿದ್ರು ಇವತ್ತು ಕಲ್ಲು ತಗೊ ಬಂದಿದ್ದೀವಿ ಸರ್ ಅಲ್ಲಿ ಪ್ರದೀಪ್ ಸರ್ ಅಂದ್ರು ಹೆಂಗ್ ಯಾರು ಕೇಳಕ ಬಂದ್ರ ನೀವು ಅಂತ ಕೇಳಿದ್ರು ಆರ್ ಎಫ್ ಸಾಹೇಬ್ ಫೋನ್ ಮಾಡಿ ಕೊಟ್ರು ನಮ್ಗೇನ್ ಹೇಳಿಲ್ಲ ನಾನು ಹೇಳಿಲ್ಲ ಅಂತ ಈಗ ಅವರು ಇದು ಮಾಡ್ತಾರೆ ಎಸ್ ಸಿ ಎಫ್ ಸಾಹೇಬ್ರ ಜೊತೆ ಮಾತಾಡಿ ನೀವು ಅಂತ ಹೇಳಿದ್ರು ಅದಕ್ಕೆ ನಿಮ್ಗೆ ಕಾಲ್ ಮಾಡಿದ್ರಿ ಎರಡನೇ ತಾರೀಕು ದರ್ಶನ ಅವರು ಟ್ವೀಟ್ ಮಾಡ್ತಾರೆ ಅರ್ಜುನನ್ ವಿಚಾರವಾಗಿ ಮೇ ಏಳಕ್ಕೆ ವಿನು ಮತ್ತೆ ಹುಡುಗರು ಬಂದು ಪರ್ಮಿಷನ್ ಕೇಳ್ತಾರೆ ಅದಾದ್ಮೇಲೆ ಇಪ್ಪತ್ತ ಇಪ್ಪತ್ತನೇ ತಾರೀಕು ನಮ್ಮ ಹುಡುಗರು ಕಲ್ ತಗೊಂಡೆಲ್ಲ ಅಲ್ಲಿಗೆ ಬರ್ತಾರೆ ನಮ್ಮ ಹುಡುಗರನ್ನ ಅಲ್ಲಿಂದ ಕಳಿಸ್ತವ್ರು ನೀವು ಎರಡು ಮೂರು ದಿನ ಮಾಡಲಿಲ್ಲ ಎರಡು ದಿನ ಆದ್ಮೇಲೆ ಮೂರನೇ ದಿನಕ್ಕೆ ಮಾಡಿದ್ರ ನಾವು ಯಾವಾಗ ವಿಡಿಯೋ ಹಾಕಿದ್ವಿ ತರಾ ತೋರಿ ನಿಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ ಅಂತ ಇಪ್ಪತ್ತ್ ಮೂರು ದಿನ ಅಲ್ಲಿ ತನಕ ಏನ್ ಮಾಡ್ತಿದ್ರಿ ಫೋನ್ ಪೇ ಮಾಡಿ ಅವರು ಪೇಮೆಂಟ್ ಮೂವತ್ತು ಸಾವಿರ ರೂಪಾಯಿ ಕೇಳಿದ್ರು ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿ ಇಲ್ಲಿ ಹೋದ್ರೆ ಅವರು ಅರಣ್ಯ ಇಲಾಖೆ ಸಿಬ್ಬಂದಿ ಈಗ ನೀವು ಹೇಳ್ತಾ ಇದೀರಲ್ಲ ದರ್ಶನ್ ಅವರು ಏನು ಕೊಟ್ಟಿದ್ರು ಆ ಕಲ್ಲಿ ಯೂಸ್ ಮಾಡ್ತಾ ಇದೀವಿ ಅವರಿಗೆ ಹಣ ವಾಪಸ್ ಹಾಕಿದೀವಿ ಅಂತ ದರ್ಶನ್ ಅವರು ದುಡ್ಡು ಕೊಟ್ಟಿದ್ದು ನನ್ನ ಕೈಯಲ್ಲಿ ನಾನು ಕಲ್ಲು ತೆಗೆದು ಕಳ್ಸಿಕೊಟ್ಟಿದ್ದು ದರ್ಶನ್ ಅವರ ಅಕೌಂಟ್ಗೂ ದುಡ್ಡು ಬಂದಿಲ್ಲ ನನ್ನ ಅಕೌಂಟ್ಗೂ ಯಾವ್ದೇ ತರದ್ದು ಫೋನ್ ಪೇ ಗೂಗಲ್ ಪೇ ಯಾವುದೇ ತರಹದ ದುಡ್ಡು ಬಂದಿಲ್ಲ ದುಡ್ಡು ವಾಪಸ್ ಹಾಕಿದೀವಿ ಅಂತ ಹೇಳಿದ್ರಲ್ಲ ಆ ದುಡ್ಡಿನ ಅವಶ್ಯಕತೆ ಅವರಿಗೆ ಇಲ್ಲ ಆ ತಾಯಿ ಚಾಮುಂಡೇಶ್ವರಿ ದರ್ಶನ್ ಅವ್ರಿಗೆ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಅವ್ರಿಗೆ ಹತ್ತಾರು ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಕೊಟ್ಟಿದ್ದಾರೆ ಆ ತಾಯಿ ಚಾಮುಂಡೇಶ್ವರಿ ನಿಮಗೇನಾದ್ರು ಅವಶ್ಯಕತೆ ಇದ್ರೆ ನಮ್ಗೊಂದು ಕರೆ ಮಾಡಿ ದರ್ಶನ್ ಅವರ ಅಭಿಮಾನಿಗಳು ನಾವೆಲ್ಲ ಸೇರಿ ನಿಮ್ಗೆ ಏನಾದ್ರು ಬೇಕೋ ನಾವೇ ಸಹಾಯ ಮಾಡ್ತೀವಿ ಆ ದುಡ್ಡಿನ ಅವಶ್ಯಕತೆ ದರ್ಶನ್ ಅವ್ರಿಗೆ ಏನಿಲ್ಲ ಈ ಕರ್ನಾಟಕ ಅಭಯಾರಣ್ಯ ಫಾರೆಸ್ಟ್ಗೆ ದರ್ಶನ್ ಅವರು ಬ್ರಾಂಡ್ ಅಂಬಾಸಿಡರ್ ಆಗಿದ್ರು ಮಲೆ ಮಾದೇಶ್ವರನ್ ಬೆಟ್ಟದಲ್ಲಿ ಆಂಟಿ ಕೋಚಿಂಗ್ ಕ್ಯಾಂಪ್ ಸಿಬ್ಬಂದಿಯವರು ಸ್ವಲ್ಪ ಕಷ್ಟ ನಮಗೆ ಈ ತರ ಸಂಬಳ ಗಿಂಬಳಗಳೆಲ್ಲ ಕಡಿಮೆ ತೊಂದರೆ ಇದ್ದೀವಿ ಅಂತ ತಕ್ಷಣ ಲಕ್ಷಾಂತರ ರೂಪಾಯಿ ಸಹಾಯ ಮಾಡಿದ್ರು ಝೂಗೆ ಯಾರು ಬರ್ತಾ ಇಲ್ಲ ನೋಡಕ್ಕೆ ಹೊರಗಡೆಯಿಂದ ಬರ್ತಿದ್ದವರೆಲ್ಲ ಯಾರು ಬರ್ತಾ ಇಲ್ಲ ಮತ್ತೆ ಝೂನು ಲಾಕ್ಡೌನ್ ಅಲ್ಲಿ ಕ್ಲೋಸ್ ಆಗಿದೆ ಈ ತರ ತೊಂದರೆ ಇದೆ ಅಂದ ತಕ್ಷಣ ಬಂದು ಖುದ್ದಾಗಿ ಅವರೊಂದು ಅವರೇ ಒಂದು ವಿಡಿಯೋ ಮಾಡಿ ಅವರ ಪೇಜಲ್ಲಿ ಒಂದು ಟ್ವೀಟ್ ಮಾಡಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು ಅವರು ಅವರು ಅವ್ರ ಸ್ನೇಹಿತರುಗಳಿಗೆಲ್ಲ ಹೇಳಿ ದತ್ತು ಇಡೀ ರಾಜ್ಯಾದ್ಯಂತ ಇಡೀ ಇಂಡಿಯಾ ಅವರು ಎಲ್ಲೆಲ್ಲ ಅಭಿಮಾನಿಗಳವರೇ ಮತ್ತೆ ಪ್ರಾಣಿ ಪ್ರಿಯರು ಎಲ್ಲ ಸೇರಿ ಒಂದು ನಾಲ್ಕರಿಂದ ಐದು ಕೋಟಿ ಅಷ್ಟು ಪ್ರಾಣಿಗಳನ್ನ ದತ್ತು ತಗೊಂಡು ಸಹಾಯ ಮಾಡಿಕೊಟ್ರು ಬಂಡೀಪುರದಲ್ಲಿ ಅರಣ್ಯ ಅಭಯಾರಣ್ಯ ಸುಟ್ಟು ಆಕಸ್ಮಿಕವಾಗಿ ಬೆಂಕಿ ಅನ್ನೋದು ಅವಘಡ ಅವಘಡ ಆಗಿತ್ತು ಕಷ್ಟಪಟ್ಟು ತಿಂಗಳ ಅನ್ಗಟ್ಟಲೆ ಫೋಟೋಗ್ರಫಿ ಮಾಡಿದ್ರು ಒಂದು ಪ್ರದರ್ಶನಕ್ಕೆ ಅಂತ ಇಟ್ಟಿರುವುದನ್ನ ಎಕ್ಸಿಬಿಷನ್ ಮಾಡಿ ಅದರಿಂದ ಬಂದಂತ ದುಡ್ಡು ಒಂದು ಹೋಟೆಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅಂತ ಇಟ್ಟು ಅದರಿಂದ ಬಂದಂತ ಆದಾಯ ದುಡ್ಡೇ ಒಂಬತ್ತುವರೆ ಲಕ್ಷ ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ತನಕ ಬಂತು ಅದರಲ್ಲೂ ಬಂಡೀಪುರ ಅಭಯಾರಣ್ಯಕ್ಕೆ ಆ ಸಿಬ್ಬಂದಿ ವರ್ಗದವ್ರಿಗೆನೆ ಕೊಟ್ಟರು ಆ ದುಡ್ಡು ಅದನ್ನೂ ಒಂದು ರೂಪಾಯಿ ಅವ್ರು ಇಟ್ಕೊಳ್ಳಲಿಲ್ಲ ಅವಮಾನ ಮಾಡಿ ನೀವು ಅವ್ರನ್ನ ಇವತ್ತು ಅವ್ರಿಂದ ಅಭಯಾರಣ್ಯಕ್ಕೆ ಏನೇನು ಬೇಕೋ ಅನುಕೂಲತೆ ಎಲ್ಲಾ ಪಡೀತಿಲ್ಲ ಅವ್ರ ಕಡೆಯಿಂದ ಆದ್ರೆ ಈ ತರ ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಾಗ ಅವಮಾನ ಮಾಡ್ಕೊಳಿಸ್ತೀರ ಅದನ್ನು ಸಮಾಧಿ ಕೆಲಸ ನಡೆಸಿದ್ರು ಆ ಗ್ರಾಮಸ್ಥರು ಮತ್ತೆ ಹುಡುಗರುಗಳು ಎಷ್ಟು ಕಷ್ಟಪಟ್ಟು ಆ ಸಮಾಧಿಗೆ ಏನೇನು ಕಷ್ಟಪಟ್ಟು ಏನೇನು ಮಾಡಿ ಓಡಾಡಿದ್ರು ಓಡಾಡಿದ್ರು ಅವರು ಕಷ್ಟಪಟ್ಟು ಮಾಡಿದಕ್ಕೆ ನೀವು ಲಾಸ್ಟ್ ಅಲ್ಲಿ ಜೆ ಸಿ ಬಿ ತಂದು ಅದಕ್ಕೆ ಫೋರ್ಸ್ ಕೊಟ್ಟಿದ್ರ ದೇವರು ತುಂಬಾ ಚೆನ್ನಾಗಿರಲಿ ತುಂಬಾ ಒಳ್ಳೇದು